ಹಿರಿಯರು ಇಟ್ಟತಕ್ಕ ಮಾತಾಡಿದರು. ಅಂತ ಮಹಾತ್ಮರು ಸರ್ ಅವರು, ಅವರೆಲ್ಲ ಗುರುಗಳು ಜ್ಞಾನ ಭಂಡಾರದನ್ನು ಓದಿ ಇಟ್ಟತಕ್ಕ ಒಂದು ಅದ್ಭುತ ಮಾತನ್ನು ನಿಮಗೆ ಹೇಳಿದರು. ಆ ಮಾತು ಎಂಥದ್ದಿತ್ತು ಅಂದ್ರೆ ನಮ್ಮ ನಿಮ್ಮೆಲ್ಲರಿಗೂ ಕಣ್ಣು ತೆರೆಸುವಂಥ ಮಾತಿತ್ತು. ಅಂಥ ಮಾತ ಮಹಾತ್ಮರು ಯಾವ ಕಾಲದಾಗೂ ಇವತ್ತು ಆ ಮೌನೇಶ್ವರ ಅಜ್ಜಾರ ಹೇಳಿದಲ್ಲ, ಅವ್ರ ಗತೆನ ಈ ಊರಿನ ಸಂಗಮನಾಥ ಅಜ್ಜಾರು ಅವರು ಹಂಗ ಪವಾಡ ಪುರುಷರು ಇದ್ರು ಅಂತೇಳಿ ನಮ್ಮ ಹಿರಿಯರೆಲ್ಲ ಹೇಳಿದರು, ಕೇಳಿದಾಗಲೇ. ಮತ್ತು ಜಾತಿಗೊಬ್ಬರು ಹುಟ್ಟತಾರೋ ಶಾಣ್ಯಾರು, ಜಾತಿಗೊಬ್ಬರು ಹುಟ್ಟತಾರೋ ಶಾಣ್ಯಾರು, ಶಾಣ್ಯಾರನ್ನ ಕೊಂದಾರ ಅವ್ರ ಜಾತಿ ದಡ್ಡರು. ದಡ್ರು ಕೂಡಿ ಶಾಣ್ಯಾರಿಗೆ ಕೊಡೋದ್ರ ಕಿಮ್ಮತ್ತ, ದಡ್ರೆಲ್ಲ ಶಾಣ್ಯ ಮಂದಿನ ಹುಗದಾರ ಜೀವಂತ. ಯೇಸು ಕ್ರಿಸ್ತನ ಕೊಂದಾರ ಇವರು ಎದೆಯಾಗ ಮಳಿ ಬಡದ, ಗಾಂಧಿ ಮುತ್ತನ ಕೊಂದಾರ ಕೂಡಿದ ಮಂದ್ಯಾಗ ಗುಂಡೋಗದ, ಅಣ್ಣ ಬಸವನ್ನ ಕಳಿಸ್ಯಾರ ಇವರು ಕೂಡಲ ಸಂಗಮಕ್ಕ, ಸುಖ ಅನ್ನೋದೆಲ್ಲಷ್ಟಿಲ್ಲೋ ಶಾನ್ಯಾರ ಜನ್ಮಕ್ಕೆ. ಹೇಳ್ತೀನಿ ಕೇಳರಪ್ಪ ಶಾನ್ಯಾರ ಗುಟ್ಟ, ಜಾತಿ ಬಿಟ್ಟ ಜಾತ್ಯಾಗ ಹೋಗಿ ಮಾಡ್ತಾರ ಮೆಟ್ಟ, ಕಾಯ್ದೆ ಕಾನೂನು ಪುಸ್ತಕ ಬರೆದ ಅಂಬೇಡ್ಕರ ಧರ್ಮ ಬಿಟ್ಟು ಧರ್ಮದಾಗ ಹೋಗಿ ಕುಂತಾರ. ಎಲ್ಲಿ ಇದ್ರು ಶಾಣ್ಯಾರ ಹಾರ್ಸ್ಯಾರ ಕೀರ್ತಿ ಪತಾಕಿ, ಹಾರಿಡಿ ಬಂದ ಪಾರೋಳ ಕಾಳ ತಿಂದಂಗ ಕುಕ್ಕಿ. ಎಷ್ಟು ಗೊಜ್ಜಿದರ ಶಾಣ್ಯಾರಿಗೆ ಹತ್ತುದಿಲ್ಲ ಹೊಲಸ, ಶಾಣ್ಯಾರೆಲ್ಲ ತೇರಿನ ಮೇಲೆ ಇದ್ದಂಗೋ ಕೆಲಸ. ಮುಂದೆ ಇದ್ದಾಗ ಶಾಣ್ಯಾರನ್ನ ಯಾರು ಹಿಡಿದಿಲ್ಲೋ ಕೂಣ, ಸತ್ತ ಮ್ಯಾಲೆ ಹೊಗಳತಾರೋ ಆ ಎಮ್ಮಿ ಹೈನ, ಸತ್ತ ಮ್ಯಾಲೆ ಬೆಳಗತೈತಿ ಶಾಣ್ಯಾರ ಕೀರ್ತಿ, ದಡ್ರವಾಗ ಪೂಜೆ ಮಾಡ್ತಾರ ಶಾಣ್ಯಾರ ಮೂರ್ತಿ, ದಡ್ರವಾಗ ಪೂಜೆ ಮಾಡ್ತಾರ ಶಾಣ್ಯಾರ ಮೂರ್ತಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನಿಲ್ಲಿ ಬಂದೆ. ನಾ ಇಲ್ಲಿ ಬರುವಾಗ ಇದು ಮಹಾರಾಷ್ಟ್ರ ಊರ, ಇದು ಹೆಂಗ ಏನು ಅಂತ ಕೇಳಿದ್ರೆ, ಇಲ್ರಿ ನಾವೆಲ್ಲರೂ ಕನ್ನಡಿಗರು, ನಮ್ಮ ಊರಾಗ ಕನ್ನಡ ಬಿಟ್ಟರೆ ನಾವೇನು ಮಾತಾಡಂಗಿಲ್ಲ ಅಂತ ಎಲ್ಲ ಹೇಳಿದರು. ಅದಕ್ಕೆ ನನಗೆ ಭಾಳ ಇದು ಅನಿಸ್ತಿ, ಒಂದು ಖುಷಿ ಅನಿಸ್ತಿ. ಬೆಂಗಳೂರಾಗ ಹೋದ್ರೆ ತಮಿಳ, ತೆಲುಗ, ಮರಾಠಿ ಅಲ್ಲಿ ಮಾತಾಡ್ತಾರೆ, ಧಾರವಾಡದಾಗ ಮರಾಠಿ ಮಾತಾಡ್ತಾರೆ, ಬೆಳಗಾವ್ದಾಗ ಮರಾಠಿ ಮಾತಾಡ್ತಾರೆ. ಈ ಮರಾಠಿ ಏರಿಯಾದಾಗ ಇಷ್ಟು ಕನ್ನಡದ ನನ್ನ ಬಳಗ ಐತಲ್ಲ, ಈ ಕನ್ನಡದ ಕುಲಕೋಟಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತೇನೆ. ಯಾಕಂದ್ರೆ ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ, ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ, ಕೈಯಾಗ ಧರ್ಮ ಕಾಲಗ ಕರ್ಮ ತುಳುವ ತಾರ ಮೆಟ್ಟಿ, ಅಧಿಕಾರದ ಆಶೆಗೆ ಬಡದಾಡತಾರೋ ದೇಶೀಯ ಆಳವರು, ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರೆ ಸಾಧು ಸಂತರು, ವೀರ ಸೂರರು ಬಡದಾಡತಾರೋ ರಣರಂಗದ ಒಳಗೆ, ಶರಣರ ದಾಸರು ಮಾಡ್ಯಾರ ಜಳಕ ಜ್ಞಾನದ ಹೊಳೆಯಾಗ, ಶರಣರ ಮಾತಿನ ಒಳಗ ಹರಿದವು ಅಮೃತದ ಹೊಳೆಯ, ಎಂಥ ದಡ್ಡರ ಎದೆಯಾಗ ನಡುವಂಗ ಬಡದಾರ ಬುದ್ಧಿ ಮಳೆಯ, ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ, ಬೆಲೆಯ ಕಟ್ಟದ ಜಾತ ಮೊತ್ತ ಅವರಾಡಿದ ಮಾತ. ಶರಣರ ದಾಸರ ಕವಿಗಳ ಸಂತರಿಗೆ ಆಡಿದವರು ನಿಂದಿ, ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟುತ್ತಾರ ಆ ಊರಿಗೆ ಹಂದಿ. ರತ್ನದ ಬೆಳಕಿನ ಒಳಗ ರಾತ್ರಿ ಮೇದಂಗೋ ಸರ್ಪ, ಶರಣರ ಸತ್ತಿಗೆ ನೆಳ್ಳಾಗ ಹಾಡ್ತಾನ ಬೀಳಿಗೆ ಬಿದಿರಿ ಸಿದ್ದಪ್ಪ. ಯಾವ ವಿಗಿದಾಗೂ ಕವಿಗಳ ಇಲ್ಲಿ ಹುಟ್ಟುತ್ತಾರೋ ಗಟ್ಟಿ, ಕೈಯಾಗ ಧರ್ಮ ಕಾಲಾಗ ಕರ್ಮ ತುಳುವತ್ತಾರ ಮೆಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನಾ ಇಲ್ಲಿಗೆ ಬರೋ ಮುಂದೆ ಇಷ್ಟು ನಮ್ಮ ಕನ್ನಡದ ಅಭಿಮಾನದ ಬಳಗ ಇಲ್ಲಿ ಐತಂತ ಗೊತ್ತಾದದ್ದು ನನಗೆ ಇವತ್ತು ನನಗೆ ಇದು ಗೊತ್ತಾದದ್ದು. ಇಂಥ ಕನ್ನಡದ ಬಳಗನ ನಾನು ಯಾಕೆ ಈ ಊರನ್ನ ನಮ್ಮ ಕರ್ನಾಟಕಕ್ಕೆ ಸೇರಿಸಬಾರ್ದು ಅಂತೇಳಿ ನನ್ನ ಮನಸ್ಸಿನಾಗ ಭಾಳ ಉಕ್ಕಾಕತೈತಿ. ಅಕಸ್ಮಾತ್ ನಾ ಮಾತಾಡೋ ಎಲ್ಲಾರು ಬೆಂಗಳೂರಿಗೆ ಹೋದೆ ಅಂದ್ರೆ ಮೊದಲು ಈ ಮಾತು ಹೇಳೇ ಬಿಡ್ತೀನಿ ನಾ. ಏನೋ ಮಾರ ಇಟ್ಟೆಲ್ಲ ಗುದ್ದಾಡ್ತೀರಿ, ನಮ್ದು ಮೂಲ್ಯಾಗ ನಮ್ಮ ಕನ್ನಡ ಬಳಗ ಐತಿ, ಅದನ್ನ ಕಿತ್ಕೊಂಡ್ ಬಂದು ಈ ಕಡೆ ನಮ್ಮ ಕುಲ್ಲಾಗ ಕೂಡಿಸ್ಕೋರಿ ಅಂತ ಹೇಳಕ್. ಅದಕ್ಕೆ ಎಲ್ಲರೂ ನೀವೆಲ್ಲರೂ ಅದ್ಭುತದ ನಮ್ಮ ಕನ್ನಡದ ಅದಕ್ಕೆ ಹಾವಿಗೆ ಹುತ್ತಬೇಕು, ಹಾವಿಗೆ ಹುತ್ತಬೇಕು, ಹೆಣ್ಮಕ್ಳ ಮೂಗಿನ್ಯಾಗ ನತ್ತಬೇಕು, ಗಂಡ ಹೆಂಡತಿ ಜತ್ತಬೇಕು, ಬಾಳೆ ಮಾಡಾಕ ಒಂದು ಗತ್ತು ಬೇಕು, ಬದುಕಾಕ ಒಂದು ಪತ್ತು ಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳ್ಯಾರ. ಒಂದು ಪತ್ತು ಬೇಕು. ಎಲ್ಲರೂ ಒಂದು ಈ ಊರನವರು ಎಲ್ಲರೂ ಒಂದ ತಾಯಿ ಮಕ್ಕಳಿಗತೇನೆ. ಅಕಸ್ಮಾತ್ ಒಂದಿಟ ಅರ್ಧ ಮುರ್ಧ ಕಲ್ತಿರ್ತಾರೋ, ಏನೆಲ್ಲ ಮಾಡ್ಕೇರಿಂದ ಏನೆಲ್ಲ ಮಾಡ್ತಿರ್ತಾರೋ, ಯಾವುದು ಗೋಜಿ ಹೋಗ್ಲಾರ್ದ ಒಟ್ಟರು ಒಂದ ತಾಯಿ ಮಕ್ಕಳ ಗತೇನ ಚೆನ್ನಾಗಿ ಕೂಡಿದಂಥ ಎಲ್ಲ ಹಿರಿಯರಿಗೂ ನನ್ನ ತಾಯಿಯಂದ್ರಿಗೂ ನನ್ನ ಮೊದಲು ಅನಂತ ನಮಸ್ಕಾರಗಳು ಹೇಳ್ತೀನಿ. ಯಾಕಂದ್ರೆ ನಾ ಅಲ್ಲೇ ಕೆಲ್ಲೇ ಹೋಗಿದ್ನಿ, ನೋಡ್ತಿದ್ನಿ, ಅಲ್ಲೇ ಕೆಲೆ ಅಲ್ಲೇ ಹೋಗಿ ನೋಡ್ತಿದ್ನಿ, ಇಲ್ಲೇ ನೋಡಕ್ ಹತ್ತೀನಿ. ಇವತ್ತ ನಾನು ಯಾವುದನ್ನ ನೋಡಬೇಕು ಅಂತ ಆಸೆ ಪಡ್ತಿದ್ನೋ ಆ ನನ್ನ ತಾಯಿಗಳು ಇವತ್ತು ಇಲ್ಲಿ ಒಟ್ಟರು ಅದಾರ. ಇವತ್ತಿದು ಯಾರು ಅದಾರ ಅಂದ್ರೆ ತಲೆ ತುಂಬ ಶರ್ಗ್ ಹೊತ್ಕೊಂಡವ್ರು, ಹಣೆ ತುಂಬ ಕುಂಕುಮ ಹಚ್ಕೊಂಡವ್ರು, ಮೈ ತುಂಬ ಸೆರಗ್ ಮುಚ್ಕೊಂಡು ಕೂತ ನನ್ನೆಲ್ಲ ತಾಯಿಗಳಿಗೆ ನಾನು ಮೊದಲು ಶರಣಾರ್ಥಿ ಹೇಳ್ತೇನೆ. ಯಾಕಂದ್ರೆ ಅಲ್ಲೆಲ್ಲ ಪಟ್ಟಣದಾಗ ನೋಡ್ಬೇಕು, ಅವ್ರ ಕೂದಲೇನು, ಅವ್ರ ಆಕಾರ ಏನು, ಅವ್ರ ನಡಿಗೇನು, ಅವ್ರ ಬದುಕು ಬದುಕೇನು, ಎಂಥ ಬದುಕ್ರಿ. ತಿಪ್ಪ್ಯಾನ ನಾಯಿ ಸುಖಿ ಅವ್ರಂಗೆ ಬದುಕುವುದಿಲ್ಲ, ಆ ಪತಿ ಬದುಕ್ತಾರ. ಇದು ಮಾನವಂತರ ಬದುಕು. ಈಗೇನು ಕೂತಿಲ್ಲ ಎಲ್ಲರೂ ಸತ್ ನೋಡಿ, ಎಲ್ಲರೂ ಹೆಣ್ಮಕ್ಳು ನಡು ಕುಂದ್ರಿಸಿ ಎಲ್ಲ ಹಿರಿಯರು ಕಟ್ಟಿ ಗಟ್ಟಿ ಕೂತಿರಿ. ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ಇದು ಇವೆಲ್ಲ ಯಾಕೆ ಮಾಡ್ತಾರಂದ್ರೆ, ಇಂಥವೆಲ್ಲ ನೆನಪುಗಳನ್ನ ಮಹಾತ್ಮರ ನೆನಪನ್ನ ಯಾಕೆ ಮಾಡ್ತಾರಂದ್ರೆ, ಅವ್ರು ನಮಗೆ ನೆಪ್ಪು ಹಾಕಿರ್ಬೇಕು. ಈಗ ನೋಡ್ರಿ, ಹಾಲು ಉಕ್ಕುವಾಗ ಒಂದು ಹನಿ ನೀರು ಯಾಕೆ ಹಾಕ್ತಾರ ನಮ್ಮ ಹೆಣ್ಮಕ್ಳು? ಹಾಲು ಉಕ್ಕಿ ಕೆಡಬಾರ್ದು ಅಂತೇಳಿ ನೀರು ಹಾಕ್ತಾರ. ಅದ ಒಂದಿಟ್ಟು ಪತ್ತಿ ಎಣ್ಣೆ ಹಾಕ್ತಾರ, ಮತ್ತೆ ಒಂದಿಟ್ಟು ಎಣ್ಣೆ ಹಾಕ್ತಾರ. ಎದಕ್ಕೆ? ಅದು ಎಣ್ಣೆ ದೀಪ ಆರಬಾರ್ದು ಅಂತೇಳಿ. ಹಂಗ ನಮ್ಮ ಬದುಕನ್ನ ಇವತ್ತಿಗೆ ಇಲ್ಲಿ ತನಕ ಕಟ್ಕೊಂಡು ನಮ್ಮ ಹಿರಿಯರ್ ಗಟ್ಟಿಯಾಗಿ ಇಟ್ಕೊಂಡು ಬಂದಿರಿ. ಅದಕ್ಕೆ ಇದನ್ನ ನನಗೆ ಹೇಳಿದ್ರೆ ಬರೋ ಮುಂದೆ, ಇಲ್ರಿ ನಮ್ದೆಲ್ಲ ಜಾನಪದದ ಬಳಗೈತಿ, ನೀವೆಲ್ಲ ಜಾನಪದ ಮಾತಾಡ್ರಿ, ಜಾನಪದ ಮಾತಾಡ್ರಿ ಅಂತ ಹೇಳಿದ್ರು. ಕರೆನಾ? ಎಳಿಯುಣ್ಣ ಬರ್ರೋ ಕನ್ನಡ ತೇರ, ಎಳಿಯುಣ್ಣ ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಮಾಡಿ ಇಟ್ಟರೋ ತೇರಿಗೆ ಗಾಲಿ, ಎಳಿಯುಣ್ಣ ಬರ್ರೋ ಕನ್ನಡ ತೇರ. ಹಗಲು ರಾತ್ರಿ ನಾಡಿಗೆ ದುಡದ, ಮನಸ್ಸನ್ನುವ ಮರ ಕಡದ, ಜ್ಞಾನದ ಬಾಚಿಲಿ ಕಟ್ಗಿ ಕೆತ್ತಿ ಚಿತ್ತರ ತೆಗೆದಾರ ಏನ್ ಚಂದೈತಿ, ಎಳಿ ಉಣ್ಣ ಬರ್ರೋ ಕನ್ನಡ ತೇರ. ಕೆತ್ತಿದ ಕಟ್ಗಿ ತೇರ ಮಾಡಿಸಿ, ಹಿರಿಯರ ಗಾಲಿ ತೇರಿಗೆ ತೊಡಸಿ, ಒಂದ ಗೂಡಲಂತೆಲ್ಲರ ಮನಸ, ಒಂದ ಗೂಡಲಂತೆಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ, ಎಳಿ ಉಣ್ಣ ಬರ್ರೋ ಕನ್ನಡ ತೇರ. ಜಾತಿ ಭೇದ ಎಲ್ಲನು ಮರ್ತ, ಇನ್ನರ ನಾವು ಹಿಡಿಯುವನು ಗುರ್ತ. ಜಾತಿ ಭೇದ ಎಲ್ಲನು ಮರ್ತ, ಇನ್ನರ ನಾವು ಹಿಡಿಯುವನು ಗುರ್ತ. ತೇರು ಜಗ್ಗುನೋ ಎಲ್ಲರೂ ಕೂಡಿ, ತೇರ ಜಗ್ಗುನೋ ಎಲ್ಲರೂ ಕೂಡಿ, ಕನ್ನಡಮ್ಮಗ ಶರಣ ಮಾಡಿ, ಎಳೆಯುವನು ಬರ್ರೋ ಕನ್ನಡ ತೇರ. ದೂರ ಯಾಕೆ ನೀವು ಸರದ ನಿಂತಿರಿ, ದೂರ ಯಾಕೆ ನೀವು ಸರದ ನಿಂತಿರಿ, ತೇರಿನ ಹಗ್ಗಕ್ಕ ಕೈಯ ಹಚ್ಚರಿ, ಎಳಿ ಉಣ್ಣ ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ ಅಂತ ಹೇಳ್ತಾ, ನೀವೆಲ್ಲರೂ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ನಮ್ಮ ಕನ್ನಡದ ಅಭಿಮಾನನ್ನ ಒಟ್ಟಿಯಾಗಿ ಗಟ್ಟಿಯಾಗಿ ಇಟ್ಕೊಂಡು ಕೂತಿರಲ್ಲ, ಅದು ಭಾಳ ದೊಡ್ಡದು, ಅದು ಭಾಳ ದೊಡ್ಡದು. ಅದಕ್ಕೆ ಯಾವುದು ನನಗನಿಸ್ತೈತಿ, ಇಲ್ಲಿ ಯಾವುದು ರಾಜಕೀಯ ಪ್ರಭಾವ ಯಾರ್ದು ಬೀರಂಗ್ ಕಾಣೋದಿಲ್ಲ, ಬೀರಂಗ್ ಕಾಣೋದಿಲ್ಲ. ಖರೇನ ಇರ್ಬೇಕು. ಯಾವಾಗಲೂ ನಿಮ್ಮ ಮುಂದೆ ಹೇಳ್ತೀನಿ, ರಾಜಕೀಯ ಅವ್ರನ್ನ ಏಟ್ ಬೇಕು ಅಟ್ಟ ಉಪಯೋಗ ಮಾಡ್ಕೊಂಬೇಡ್ರಿ. ರಾಜಕೀಯ ಅವ್ರ ಬೆನ್ನು ಹತ್ತಿ ಹೋಗ್ಬೇಡ್ರಿ. ರಾಜಕೀಯ ಅವ್ರು ಅಂದ್ರೆ ಭಾಳ ಡೇಂಜರ್ ಕಂಪ್ನಿ ಅವ್ರು. ಯಾವ ಹೊತ್ನ್ಯಾಗ ಬಾಂಬ್ ಇಟ್ಟು ಯಾರು ಬಣ್ಮಿ ಸುಡ್ತಾರೋ ಯಾರು ಮಣಿ ಸುಡ್ತಾರೋ ಗೊತ್ತಿಲ್ಲ. ನೀವೆಲ್ಲರೂ ಏನು ಕೂಡಿ ಚಂದಂಗಿದ್ರಲ್ಲ ಹಿಂಗ ಕೂಡಿರಿ. ಜನ ಜಾತಿಗೆ ಆದಿತ್ತು ನೀವು ಅವರ ಏನು ಮಾಡ್ಬಿಡ್ತಾರ, ಜಾತಿ ಜಗಳ ಹಚ್ಚಿ ಏನೆಲ್ಲ ಆ ಕಾಡಿದಾಟ್ ಈ ಕಾಡ್ಯಾಟ್ ಹಾಲ್ನಂತ ಮನಸ್ಸಿನಾಗ ಉಪ್ಪು ಹಾಕಿ ಮನಸ್ಸನ್ನ ಕೆಡಿಸಿ ನಮ್ಮನ್ನು ಒಡಿಸಿ ನಮ್ಮನ್ನ ಆಳಾಕ್ ಬರ್ತಾರೋ.
ಮತ್ತು ಬಾತಿಗೆ ಬಾರ್ದವ್ರು ಊರಾಗ ಬಂದು ಹೊಕ್ಕ ಇದು ಮಾಡಿದ್ರ ಅಂದ್ರೆ ನಮ್ಮ ಪ್ರೀತಿ ಬಾಂಧವ್ಯ ಅವೆಲ್ಲ ದೂರ ಆಕ್ಕಾವು. ಅವನ್ನೆಲ್ಲ ದೂರ ಮಾಡ್ಕೋಬ್ಯಾಡ್ರಿ. ನಿಜವಾಗ್ಲೂ ನೀವೆಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳು, ನೀವು ಒಂದೇ ತಾಯಿ ಮಕ್ಕಳ ಗತೆನ. ಜನ ಜಾತಿಗೆ ಆದಿತ್ಯ ಮರಳ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರುತೈತಿ ಜಾತಿ ಊರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ. ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರೂ ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಸಿಸರಿಕೆ ಇಲ್ಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕಿ, ಜಾತಿ ಚಪ್ಪರ್ಕೆಲ್ಲ ತೂತಿನ ನೆರಕಿ. ಉಳುಕ ಹತ್ತಿದಾಗ ಹತ್ತಿಯ ಹಣ್ಣ, ಮ್ಯಾಲ ಚಂದ ಬಾಳ ಜಾತಿಗೆ ಬಣ್ಣ. ಬರುವಾಗ ಬೆನ್ನಿಂದ ಬರೋದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನ ಹತ್ತಿ ಜನ ಹೊಂಟರು, ಮಾನವ ಜಾತಿ ಒಂದು ಅನ್ನೋದು ಮರ್ತಾರು. ಮಾನವ.